ಹಲೋ, ಹಾಯ್, ನಮಸ್ಕಾರ. ಇನಿ ವಿಡಿಯೋ ಮನ್ಪುನ ಮೇನ್ ಉದ್ದೇಶದಾದ ಪಂಡ, ಲಾಸ್ಟ್ ಟೈಮು ಯಾನ್ ಶಿಪ್ಪುದ ಬಗ್ಗೆ ಒಂಜಿ ಕೆಲವು ಇನ್ಫಾರ್ಮೇಷನ್ ಪಾಡ್ದಿತ್ತೆ. ನಮ್ಮ ಅಮೆರಿಕಡ್ ಶಿಪ್ಪುದ ಜಾಬುಗು ಏರ್ ಮಾತ ಟ್ರೈ ಮನ್ಪುವರ್, ಸೊ ವಾ ಮಾತ ಆ್ಯಪ್ ಥ್ರೂ ನಮ್ಮ ಅಪ್ಲೈ ಮನ್ಪೊಲಿ, ವಾ ಮಾತ ಏಜೆನ್ಸಿ ಉಂಡು ಪಂಡ್ದು ಯಾನ್ ಕೆಲವು ವೀಡಿಯೋ ಮಂತಿದೆ. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಂಚ ಪೂರ ಮಂತಿದೆ. ನಮ್ಮ ಎನ್ನ ಇನ್ಸ್ಟಾಗ್ರಾಮುಡು ಬೊಕ ಫೇಸ್ಬುಕ್ಕುಡು ಯೂಟ್ಯೂಬುಡು ತೂಂಡ ಐಟ್ ಕ್ಲಿಯರ್ ಅದು ಗೊತ್ತಾಪುಂಡು. ಮಸ್ತ್ ಜನ ಇನ್ನು ವೀಡಿಯೋ ತೂತೇರು, ಶೇರ್ ಮಂತಿದ್ದಾರೆ, ಮಸ್ತ್ ಜನಕ್ಕೆ ಶೇರ್ ಆತಂಡು. ಬಾರಿ ಒಂಜಿ ಖುಷಿತ ವಿಷಯ. ಆಂಡ ಒಂಜಿ ಬೇಜಾರದ ವಿಷಯ ದಾದ ಪಂಡ, ಕೆಲವೇರು ಖಾಲಿ ಒಂಜಿ 2 ಸೆಕೆಂಡ್ ವೀಡಿಯೋ ತೂದು ಎಂಕ್ ಮೆಸೇಜ್, ಹಾಯ್, ಅವು ಎಂಚ ಅಪ್ಲೈ ಮನ್ಪುನ ದಾದ ಪಂಡದು. ಒಂಜಿ ದಿನಕ್ಕೆ ನೂದೆತ ಮಿತ್ತು ಮೆಸೇಜ್ ಬರ್ಪುಂಡು. ಯಾನ್ ಏರೆಗ್ ಪಂದ್ ರಿಪ್ಲೈ ಕೊರ್ಪುನ, ಕರೆಕ್ಟ್ ಆದ ಇನ್ಫಾರ್ಮೇಷನ್ ಕೊರ್ಪುನ. ಯಾನಿತ್ತೆ ಇನ್ಫಾರ್ಮೇಷನ್ ಕೊರ್ರೆ ಪೋಂಡ ಐಟ್ ಕೆಲವುಂಡು. ಸೊ ಐತ ಬದಲು ಯಾನ್ ಪನ್ಪಿನ, ಏರೆಗ್ ಪೂರ ಈ ಜಾಬ್ ಇಂಟ್ರೆಸ್ಟ್ ಉಂಡು ಅಕ್ಲೆ ಸರಿ ಕಟ್ಟಾದ್ ಫಸ್ಟ್ ಆ ವೀಡಿಯೋನ್ ತೂಲೆ. ನಮ್ಮ ಹೊರ ಹೊರ ಸೋಷಿಯಲ್ ಮೀಡಿಯಾಡ್ ಏತೋ ರೀಲ್ಸ್ನ್ 1 ಗಂಟೆ 2 ಗಂಟೆ ಕುಲೋದು ತೂದು ಪೊಕ್ಕಡೆ ಟೈಮ್ ವೇಸ್ಟ್ ಮನ್ಪುವ. ಸೊ ಇಂದು ನಮಕ್ ಬೋಡಾಯಿನ ಒಂಜಿ ಇನ್ಫಾರ್ಮೇಷನ್. ಸೊ ಏರೆಗ್ ಮಾತ ಈ ಜಾಬುಗು ಅಪ್ಲೈ ಮನ್ಪೊಡು ಪಂಡದುಂಡು, ನಮ್ಮ ಶಿಪ್ ಜಾಬ್ ಅಮೇರಿಕಡ್ ಬೆನೋಡು ಪಂಡದುಂಡು, ಏನ ಡೀಟೇಲ್ ಆದ್ ಪೂರ ಪಾಡ್ದೆ. ಅವು ಆತ್ ಪೂರ ವೀಡಿಯೋ ನಿಕ್ಲೆಗ್ ತೂದುಲ ನನಲ ನಿಕ್ಲೆಗ್ ಅರ್ಥ ಆಯ್ಜಿಂಡ ಎನ್ನಡ ಕೆಲವು ಕ್ವಶನ್ ಕೇಳಲೆ, ಯಾನ್ ನಿಕ್ಲೆಗ್ ಆನ್ಸರ್ ಮನ್ಪುವೆ. ಯಾನ್ ನಿಕ್ಲೆಗ್ ರಿಪ್ಲೈ ಕೊರ್ಪುಜಿ ಪಂಡದತ್ತು, ರಿಪ್ಲೈ ಕೊರ್ಪೆ. ಆಂಡ ಈ ದುಬೈದ ಬಿಸಿ ವರ್ಕ್ ಶೆಡ್ಯೂಲ್ಡು ಕೆಲವರ ರಿಪ್ಲೈ ಕೊರ್ರೆಲ ಮಸ್ತ್ ಬಂಗ ಆಪುಂಡು ಮಸ್ತ್ ಜನಕ್ಕೆ. ಸೊ ಯಾನ್ ಪನ್ಪಿನ ಐತೆ ಒಂಜಿ ಈ ವಿಡಿಯೋದ ಉದ್ದೇಶ, ನಿಕ್ಲು ಆ ಯಾನ್ ಪಾಡಿನ ಪೂರ ವೀಡಿಯೋని ನಿಕ್ಲು ತೂಲೆ. ಜಾಸ್ತಿ ಇಜ್ಜಿ, ಒಂಜಿ 3 ನಿಮಿಷದ, 4 ನಿಮಿಷದ, 5 ನಿಮಿಷದ ವೀಡಿಯೋ ಉಂಡು. ಸೊ ಐಟ್ ನಿಕ್ಲೆಗ್ ಒವ್ವು ಅರ್ಥ ಆಪುಜಿ ಐನ್ ನಿಕ್ಲು ಪಂಡ್ಲೆ, ಯಾನ್ ನಿಕ್ಲೆಗ್ ಐತ ಆನ್ಸರ್ ಕೊರ್ಪೆ. ಸೊ ಏರೆಗ್ ಪೂರ ಈ ಶಿಪ್ಪುಡು ಬೆನೋಡು ಪಂಡದ ಆಸೆ ಉಂಡು ಅಮೇರಿಕಾಡ್, ಅಕ್ಲು ಈ ವಿಡಿಯೋನು ಶೇರ್ ಮನ್ಪುಲೆ ಆಪಿನಾತ್, ಬೊಕ್ಕ ಕಮೆಂಟ್ ಕೊರ್ಲೆ, ಲೈಕ್ ಮನ್ಪುಲೆ. ಆತಿನಟ ನಿಕ್ಲೆಗ್ ಬಾಯ್ ಬಾಯ್.